ನೀವಿನ್ನೂ ನಮ್ಮ ಚಾನಲ್ಸ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ವೃಶ್ಚಿಕ ರಾಶಿಯವರಿಗೆ ನಾನು ಲವ್ ಲೈಫ್ ಬಗ್ಗೆ ಹೇಳ್ತಾ ಇದ್ದೀನಿ. ಆಸ್ಟ್ರೋ ಟ್ಯಾರೋ ಮುಖಾಂತರ ಮಾಹಿತಿನ ಕೊಡ್ತಾ ಇರೋದು. ನಿಮಗೆ ರೆಸೊನೇಟ್ ಆದರೆ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಮೆಸೇಜ್ ಅಂತ ಕೊಡೋದಾದರೆ ನಾನು ನಿಮ್ಮಲ್ಲಿ ನಿಮಗೆ ನಂಬಿಕೆ ಇರಲಿ, ನಿಮ್ಮ ಇನ್ನರ್ ಬಿಲೀವ್ ಮೇಲೆ ನೀವು ಬಿಲೀವ್ ಮಾಡಿ. ಏಜ್ ಗ್ಯಾಪ್ ಇರುತ್ತೆ ನಿಮ್ಮ ಮಧ್ಯೆ, ಮತ್ತು ನೀವು ತುಂಬ ಫಾಸ್ಟ್ ಲೈಫ್ ಬಗ್ಗೆ ಬಿಲೀವ್ ಇರೋರು ಆಗಿರ್ತೀರ. ಒಬ್ಬ ಪ್ರ ವ್ಯಕ್ತಿನ ನೋಡಿದಾಗ ಅನಿಸುತ್ತೆ ನಿಮ್ಗೇನೋ ಕನೆಕ್ಷನ್ ಇದೆ, ಆ ಥರ ಇರುತ್ತೆ ಮೆಸೇಜ್ ಅಂತ ಹೇಳೋದ್ರಾದ್ರೆ. ಫಸ್ಟ್ ಕಾರ್ಡ್ ನನಗೆ ಬಂದಿರೋದು ಏಟ್ ಆಫ್ ಕಪ್ಸ್ ಆಗಿರೋದ್ರಿಂದ ಕಪ್ಸ್ ಯಾವಾಗಲೂ ವಾಟರ್ ಸೈನ ರೀಪ್ರೆಸೆಂಟ್ ಮಾಡುತ್ತೆ. ಮೇ ಬಿ ನೀವು ವ್ಯಕ್ತಿ ಜೊತೆ ಕನೆಕ್ಟ್ ಆಗಿದ್ದರೆ ಅದು ಕಟಕ ಅಥವಾ ವೃಶ್ಚಿಕ ರಾಶಿಯವ್ರು ಆಗಿರ್ತಾರೆ. ಏಟ್ ಆಫ್ ಕಪ್ಸ್ ಬಂದಿರೋದ್ರಿಂದ ತುಂಬ ಆಪ್ಷನ್ ಇದೆ. ಆದರೆ ನಿಮಗೆ ಅದೇ ವ್ಯಕ್ತಿನೇ ಬೇಕು, ಅವ್ರು ತುಂಬ ಸ್ಪೆಷಲ್ ಆಗಿರೋ ವ್ಯಕ್ತಿ ನೀವು ರಿಲೇಷನ್ಶಿಪ್ಪಲ್ಲಿ ಈಗಾಗಲೇ ಇರೋರಾಗಿದ್ದರೆ. ಸೆಕೆಂಡ್ ಕಾರ್ಡ್ ಬಂದುಬಿಟ್ಟು ಡೆವಿಲ್ ಕಾರ್ಡ್ ಆಗಿರೋದ್ರಿಂದ, ಡೆವಿಲ್ ಕಾರ್ಡ್ ಇರೋದ್ರಿಂದ ಆ ವ್ಯಕ್ತಿ ನಿಮ್ಮ ಆ ವ್ಯಕ್ತಿ ಜೊತೆ ನಿಮಗೆ ಬ್ರೇಕಪ್ ಆಗಿರ್ಬೋದು, ಆದರೆ ಅವ್ರು ಒಂದು ಹೊಸ ರಿಲೇಷನ್ಶಿಪ್ಪಲ್ಲಿ ಇದ್ದಾರೆ. ಅದು ತುಂಬ ಟಾಕ್ಸಿಕ್ ಆಗಿರೋ ರಿಲೇಷನ್ಶಿಪ್ ಅಂತ ನಾನು ಹೇಳ್ತೀನಿ. ಅವ್ರಿಗೆ ಅದರಲ್ಲಿ ಇಷ್ಟ ಇಲ್ಲ, ಆದರೂ ಕಮಿಟೆಡ್ ಇದ್ದಾರೆ, ಅದರಿಂದ ಹೊರಗಡೆ ಬರೋಕ್ಕಾಗಲ್ಲ ಕೆಲವರಿಗೆ. ಇನ್ನು ಕೆಲವರಿಗೆ ಥರ್ಡ್ ಕಾರ್ಡ್ ಬಂದುಬಿಟ್ಟು ಹೈಯರ್ ಫ್ರಂಟ್ ಆಗಿರೋದ್ರಿಂದ ನಿಮ್ಗೆ ಗೊತ್ತು ಆ ವ್ಯಕ್ತಿ ನಿಮ್ಗೆ ಯಾಕೆ ಇಷ್ಟ ಅಂತ. ಅದು ಸೀಕ್ರೆಟ್ ಥರ ಇದೆ ನಿಮ್ಮ ಹತ್ರ, ಯಾರ ಹತ್ರನೂ ನೀವು ಹೇಳ್ಕೊಂಡಿಲ್ಲ. ಕೆಲವರು ನಿಮ್ಮ ಫ್ರೆಂಡ್ಸ್ ಎಲ್ಲ ಹೇಳ್ತಾರೆ ಆ ವ್ಯಕ್ತಿ ನಿಮ್ಗೆ ಯಾಕೆ ಇಷ್ಟ ಅಂತ ಕೂಡ ಕೇಳಿರ್ತಾರೆ, ನೀವು ಯಾರ ಹತ್ರನೂ ಆ ಸೀಕ್ರೆಟ್ನ ಬಿಟ್ಕೊಟ್ಟಿಲ್ಲ ಅಂತ ನನಗೆ ಅನಿಸುತ್ತೆ. ಮೇ ಬಿ ಹೈಯರ್ ಫ್ರೆಂಡ್ ಬಂದಿರೋದ್ರಿಂದ ಕೆಲವ್ರಿಗೆ ಮಾತ್ರ ಅವರು ಮೀನ ಅಥವಾ ಮಕರ ರಾಶಿಯವರು ಕೂಡ ಆಗಿರ್ತಾರೆ. ಟೆನ್ ಆಫ್ ವಾಂಡ್ಸ್ ಬಂದಿರೋದ್ರಿಂದ ಫೋರ್ತ್ ಕಾರ್ಡು, ನೀವು ಲವ್ ಮಾಡೋವಂಥ ವ್ಯಕ್ತಿ ಅಥವಾ ನೀವು ಅವ್ರ ಹತ್ರ ಅಪ್ರೋಚ್ ಮಾಡಿಲ್ಲ, ಇನ್ನೂ ಹೇಳ್ಕೊಂಡಿಲ್ಲ ಅಂತ ನಾನು ಅನ್ಕೋತೀನಿ. ಅವರು ಒಂದು ರಿಲೇಷನ್ಶಿಪ್ಪಲ್ಲಿ ಇದ್ದಾರೆ, ಅದು ಟಾಕ್ಸಿಕ್ ರಿಲೇಷನ್ಶಿಪ್ ಆಗಿರುತ್ತೆ. ಕೆಲವರಿಗೆ ಕಮಿಟೆಡ್ ಇರ್ತಾರೆ, ಅದರಿಂದ ಹೊರಗೆ ಬರೋಕ್ಕಾಗಲ್ಲ ಅವರಿಗೆ. ಇನ್ನು ನಾನು ಸಿಂಗಲ್ಸ್ ಇರೋರಿಗೆ ಹೇಳೋದಾದರೆ ಫೋರ್ ಆಫ್ ಪೆಂಟಿಕಲ್ಸ್ ಕಾರ್ಡ್ ಬಂದಿರೋದ್ರಿಂದ ಅವರು ಭೂಮಿನ ರೀಪ್ರೆಸೆಂಟ್ ಮಾಡ್ತಾರೆ, ಅರ್ತ್ನ. ಅದರಿಂದ ಅವರು ಮೇ ಬಿ ಮಕರ ರಾಶಿಯವರಾಗಿರ್ತಾರೆ ಅಥವಾ ವೃಷಭ ರಾಶಿಯವರಾಗಿರ್ತಾರೆ. ಇನ್ನೂ ಕೆಲವರು ಕನ್ಯಾ ರಾಶಿಯವರು ಕೂಡ ಆಗಿರ್ಬೋದು. ಆ ವ್ಯಕ್ತಿ ತುಂಬ ಮೂಡ್ ಸ್ವಿಂಗ್ಸ್ ಇರ್ತವೆ, ತುಂಬ ಅವರು ಮೂಡಿ ಆಗಿರ್ತಾರೆ ಆ ವ್ಯಕ್ತಿ. ಏನೋ ಗೊತ್ತಿಲ್ಲ, ಅವ್ರ ಹತ್ರ ಒಂದು ಮ್ಯಾಗ್ನೆಟಿಕ್ ಎನರ್ಜಿ ಥರ. ಸೊ ನೀವು ಅಟ್ರಾಕ್ಟ್ ಆಗಿರ್ತೀರ ಅವರಿಗೆ. ಈಗಾಗಲೇ ನಿಮ್ಮ ಲೈಫಲ್ಲಿ ಬಂದಿರ್ಬೋ ಬಂದಿರ್ಬೋದು ಆ ಹೊಸ ವ್ಯಕ್ತಿ ಅಂತ ಅನ್ಕೋತೀನಿ ನವೆಂಬರ್ ಅಥವಾ ಡಿಸೆಂಬರಲ್ಲಿ. ಆ ವ್ಯಕ್ತಿ ನಿಮ್ಮ ಫ್ರೆಂಡ್ಸ್ ಆಫ್ ಫ್ರೆಂಡ್ಸ್ ಆಗಿರ್ತಾರೆ, ನಿಮ್ಮ ಫ್ರೆಂಡಿನ ಫ್ರೆಂಡ್ ಆಗಿರ್ಬೋದು. ಮೇ ಬಿ ಅವ್ರು ಏನೋ ಗೊತ್ತಿಲ್ಲ, ತುಲಾರಾಶಿಯವರು ನೀವಿರ್ಬೋದು. ಆ ಥರ ನೀವು ತುಂಬ ಕಾಮಿಡಿ ಮಾಡ್ತಿದ್ದಿ ಮಾಡ್ತಿರ್ತೀರ, ಅದರಿಂದ ಅವರು ಅಟ್ರಾಕ್ಟ್ ಆಗಿರ್ಬೋದು. ನಿಮಗೆ ತುಂಬ ಸೆನ್ಸ್ ಆಫ್ ಹ್ಯೂಮರ್ ಇರುತ್ತೆ, ಆ ಥರನೂ ನಂಗೆ ಅನಿಸ್ತಾ ಇದೆ.
ಮತ್ತು ನಾನು ಹೇಳೋದಾದರೆ ಟೆನ್ ಆಫ್ ಕ್ಲಬ್ಸ್ ಮತ್ತು ನೈನ್ ಆಫ್ ಹಾರ್ಟ್ಸ್ ಬಂದಿರೋದ್ರಿಂದ ಬ್ಯೂಟಿ ಮತ್ತು ಅಟ್ರ್ಯಾಕ್ಷನ್ ಒಂದು ಸ್ಟೇಜ್ ಇದ್ದರೆ ಲವ್ ನೀವು ಡಿಫ್ರೆನ್ಸ್ ಅಂತ ಅಂದ್ಕೊಂಡಿರ್ತೀರ. ನಿಮಗೆ ತುಂಬ ಲವ್ ಅನ್ನೋದಾದರೆ ತುಂಬ ಆಸೆಗಳಿರುತ್ತೆ. ತುಂಬ ನೀವು ಬ್ಯೂಟಿನ ಲವ್ನ ಒಂದೇ ತಕ್ಕಡಿಯಲ್ಲಿ ತೂಗೋದಿಲ್ಲ. ನಿಮಗೆ ಲವ್ ಬಗ್ಗೆ ತುಂಬಾ ಡೆಫಿನೇಷನ್ಸ್ ಇವೆ ಅಂತ ನನಗನ್ಸುತ್ತೆ. ಮತ್ತು ನಾನು ಹೇಳೋದಾದರೆ ನಿಮಗೆ ತುಂಬ ಆಪ್ಷನ್ ಇವೆ ತುಲಾ ರಾಶಿಯವ್ರಿಗೆ, ಆದರೆ ನಿಮಗೆ ಅದೇ ವ್ಯಕ್ತಿನೇ ಬೇಕು. ಚಾರಟ್ಸ್ ಕಾರ್ಡ್ ಕೂಡ ಬಂದಿರೋದ್ರಿಂದ ಕೆಲವರಿಗೆ ಇದು ಒಂದು ಡಿಸ್ಟೆನ್ಸ್ ರಿಲೇಷನ್ಶಿಪ್ ಆಗಿರುತ್ತೆ, ಹೊಸ ರಿಲೇಷನ್ಶಿಪ್ ಕೂಡ ಆಗಿರುತ್ತೆ. ಹಾಗೆ ನೀವೇನಾದರೂ ಕಟಕ್ ರಾಶಿಯವ್ರ ಜೊತೆ ಕನೆಕ್ಟೆಡ್ ಆಗಿದ್ದರೆ ಖಂಡಿತ ಅವರು ರೀಲೊಕೇಟ್ ಆಗ್ತಾರೆ, ಅವ್ರು ಹೊಸ ಮನೆಗೆ ಶಿಫ್ಟ್ ಆಗ್ತಾರೆ ಅಥವಾ ಅವ್ರ ಮನೇನ ಕಟ್ಟಿಸ್ತಾ ಇರ್ತಾರೆ. ನನಗನ್ಸೋ ಪ್ರಕಾರ ಖಂಡಿತ ರೀಲೊಕೇಶನ್ ತೋರಿಸ್ತಾ ಇದೆ ಕಾರ್ಡಲ್ಲಿ. ಮೇ ಬಿ ನೀವೇ ಲಾಂಗ್ ಡಿಸ್ಟೆನ್ಸಲ್ಲಿ ಕನೆಕ್ಟ್ ಆಗಿರ್ಬೋದು ಫೋನಲ್ಲಿ ಅಂತ ನಂಗೆ ಅನಿಸುತ್ತೆ. ಸೊ ಕೆಲವರಿಗೆ ಅಪ್ರೋಚ್ ಮಾಡೋಕ್ಕಾಗಿ ರಾಶಿಯವರು ಈ ವರ್ಷ ನಿಮಗೆ ತುಂಬ ಚೆನ್ನಾಗಿದೆ. ನೀವು ಕಮಿಟೆಡ್ ಆಗಿರೋರಾಗಿದ್ದರೆ ಖಂಡಿತ ನಿಮ್ಮ ಮದುವೆ ಆಗುತ್ತೆ ಅಥವಾ ನಿಮ್ಮ ಹೊಸ ವ್ಯಕ್ತಿ ಕೂಡ ಎಂಟ್ರಿ ಆಗುತ್ತೆ ಲೈಫಲ್ಲಿ. ಕೆಲವರಿಗೆ ನೀವು ಮತ್ತೆ ಹಳೆಯ ರಿಲೇಷನ್ಶಿಪ್ಗೆ ವಾಪಸ್ ಆಗ್ತೀರಾ, ಅದು ಕೂಡ ತುಂಬ ಸ್ಟ್ರಾಂಗ್ ಆಗಿರೋ ರಿಲೇಷನ್ಶಿಪ್ ಅಂತ ನಾನು ಹೇಳ್ತೀನಿ. ಖಂಡಿತ ಮದುವೆ ಕೂಡ ಆಗುತ್ತೆ. ಮತ್ತು ಈ ವರ್ಷ ನಿಮಗೆ ತುಂಬ ಚೆನ್ನಾಗಿರೋದ್ರಿಂದ ಹೊಸ ರಿಲೇಷನ್ಶಿಪ್ನ ಹುಡ್ಕೋರಾಗಿದ್ದರೆ ನಾನು ಹೇಳೋದೇನೆಂದರೆ, ನೀವು ಯಾವಾಗಲೂ ಅವರ ಫೋಟೋಗಳನ್ನ ನೋಡ್ತಾ ಇರ್ತೀರ, ಫಿಕ್ಸ್ಗಳನ್ನ, ಮೇ ಬಿ ಫೇಸ್ಬುಕ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು. ನಿಮಗೆ ಏನೋ ಅಟ್ರ್ಯಾಕ್ಷನ್ ಗೊತ್ತಿಲ್ಲ, ಮೇ ಬಿ ಮ್ಯಾಗ್ನೆಟಿಕ್ ಎನರ್ಜಿ ಅಂತ ನಾನು ಹೇಳಿದ್ದೀನಿ. ಇದು ಕೆಲವರಿಗೆ ಮಾತ್ರ ನಾನು ಹೇಳ್ತಾ ಇರೋದು, ನನಗೆ ಅನ್ನಿಸ್ತಾ ಇದೆ. ರೀಲೊಕೇಟ್ ಲೊಕೇಶನ್ ತೋರಿಸ್ತಾ ಇದೆ. ಮೇ ಬಿ ನೀವು ಕೂಡ ಶಿಫ್ಟ್ ಆಗ್ತಿರ್ಬೋದು ಯಾವುದೋ ಊರಿಂದ ಯಾವುದೋ ಊರಿಗೆ. ಇಲ್ಲಿಂದ ನಿಮ್ಮ ಜರ್ನಿ ಸ್ಟಾರ್ಟ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಮೇ ಬಿ ಅವರು ಹೊಸ ರಿಲೇಷನ್ಶಿಪ್ ಅಂದರೆ ಮಕರ ಅಥವಾ ವೃಷಭ ಅಥವಾ ಕನ್ಯಾ ರಾಶಿಯವರು ಆಗಿರ್ಬೋದು. ನನಗೆ ಸ್ಟ್ರಾಂಗ್ ಫೀಲಿಂಗ್ ಇದು. Thank you friends. ನನ್ನ ಮಾಹಿತಿ ಇಷ್ಟ ಆಗಿದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.